ಪಂಡದು ಜನಕ್ಕೂ ಲೆತ್ತೊಂದು ಬರುಡು. ಅನ್ನದಾರ ಮಾತೆಲ್ಲ ಊರು ಒಟ್ಟಾಂಡ ಮಾತ್ರನೇ ದೇವಸ್ಥಾನ ಅಭಿವೃದ್ಧಿ ಆವರೆ ಸಾಧ್ಯ. ಮಾತೆಲ್ಲ ತನುಮನದನ ಸಹಾಯ ಬೋಡು. ಆನಾತ್ ಪತ್ತು ರೂಪಾಯಿ ಕೊರ್ಪಿನ ನೂರು ರೂಪಾಯಿ ಕೊರ್ದು ಆನಾತ್ ಆ ದೇವಸ್ಥಾನ ಜೀರ್ಣೋದ್ಧಾರ ಕೈ ಜೋಡಿಸಾವಡು. ನನ್ನ ಸಮಯ ಇಪ್ಪು ಒಂಜರ ತಿಂಗಳ ನಂಗೆ ಪೂರ್ತಿ ಕೆಲಸ ಕಂ ಕಂಪ್ಲೀಟ್ ಆವಡು. ಸಾಧ್ಯಾನಂದ ಅಂಡ ಸಂಕ್ರಮಣ ನಡೆದು ಉಲಾಯಿ ನಂಕ್ ಈ ಆಮಂತ್ರಣ ಪತ್ರಿಕೆ ಬಿಡುಗಡೆ ತು ಆಪಲಕ್ಕ ಒಂಜಿ ಪ್ರಯತ್ನ ಮಲ್ಪೊಡು. ಸಾಧ್ಯಾನ ಜನಕುಲೆಗ್ ಸಹಕಾರ ಕೊರ್ದು ನನ ಇನಿ ನಾಲ್ಕು ತಾರೀಕಿಂದ ಅಂಡ ಪದಿಮೂರು ತಾರೀಕು ಸಂಕ್ರಮಣ ಉಂಡು. ಆನಾತ್ ಒಂಜಿ ವಾರ ದುಲಾಯಿ ಐಕ ಬೋಡಿತ್ತಿನ ಅಂಚಿತ್ತಿನ ವ್ಯವಸ್ಥೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಲ್ಪುನ ಇತ್ತಂಡ ಐಕ ಬೋಡಿತ್ತಿನ ಜನ ಎಂಚಿನ ಕಾರ್ಯಕ್ರಮ ಆನಾತ್ ಒಂಜಿ ನಿಕ್ಲು ಮೀಟಿಂಗ್ ಮಲ್ತದ್ದು ಒಂಜಿ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಲ್ಪೊಡು. ಬ್ರಹ್ಮಕಲಶೋತ್ಸವ ಶುರುವಾಪಿನ ಹಿಡ್ದು ಪದಿನೈದು ದಿನ ದುಂಬತ ಮಿನಿಮಮ್ ನಂಗೆ ಮೂಲು ಚಪ್ಪರ ಮುಹೂರ್ತ ಆವಡು. ಚಪ್ಪರ ಮುಹೂರ್ತ ಆವಡು ಅಂದಾಂಡ ಅವ್ರ ಜಾಗ ಮಾತ್ರ ಲೆವೆಲ್ ಆವಡು, ಐಕ್ ಮಾತ್ರ ಸಹಕಾರ ಬೋಡು. ಅನ್ನದಾರ ನಂಗೆ ನನ್ನ ಆ ಸಮಯ ಇಜ್ಜಿ ದೇವಸ್ಥಾನ ಚಪ್ಪರ ಮುಹೂರ್ತ ಆವಡು, ಅವಳು ಅಟಿಲ್ ಕೋಣೆಗೆ ಉಗ್ರಾಣ ಚಪ್ಪರ ಮುಹೂರ್ತ ಆನದಾರ ಏಪ್ರಿಲ್ ವರ್ಮ ಪ್ರ ನಮ್ಮ ಕಾರ್ಯಕ್ರಮ ಶುರು ಅಂದಾಂಡ ಸಾಧಾರಣ ಮಾರ್ಚ್ ಇರುವ ಇರುವತ್ತೈದಕ್ಕೆ ಚಪ್ಪರ ಮುಹೂರ್ತ ಆವಡು. ಬೊಕ್ಕ ಲೆವೆಲಿಂಗ್ ಲೆವೆಲಿಂಗ್ ಆದ ದಿಕ್ಕಿನ ಮಾತ್ರ ಪಾಠ ವ್ಯವಸ್ಥೆ ಉಂಟು. ಆನದಾರ.